ಪಕ್ಷದ ಹಿತದೃಷ್ಟಿಯಿಂದ ಯಾರೇ ನನ್ನನ್ನು ಟೀಕೆ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ. ಆ ಭಗವಂತ ನನಗೆ ತಾಳ್ಮೆಯನ್ನು ನೀಡಿದ್ದಾನೆ. ನಾನು ಕೂಡ ಯಡಿಯೂರಪ್ಪನವ್ರ ಮಗ ಆಗಿ ಯಡಿಯೂರಪ್ಪನವರ ರಾಜಕೀಯ ಏಳು ಬೀಳುಗಳನ್ನು ಕೂಡ ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥ ನಾನು ಕೂಡ ಎಲ್ಲವನ್ನೂ ಕೂಡ ಸಂಭಾಲಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ಅದನ್ನು ಮಾಡ್ತಾ ಇದ್ದೇನೆ, ಮುಂದೂ ಕೂಡ ಮಾಡ್ತೇನೆ.
ಅಲ್ಲ, ವಿಜೇಂದ್ರ ಅವರು
ಅಲ್ಲ, ಅವರು ವಿಜೇಂದ್ರ ಅವರು ಯಡಿಯೂರಪ್ಪನವ್ರ ಮಗ ಅಷ್ಟೇ, ಆದ್ರೆ ಯಡಿಯೂರಪ್ಪನವರ ನಾಯಕತ್ವ ಗುಣ ಅವ್ರಿಗಿಲ್ಲ ಅಂತ.
ವಯಸ್ಸಿನಲ್ಲಿ ಚಿಕ್ಕವರು, ಯಡಿಯೂರಪ್ಪ ಅವರ ಮಗ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಆಗ್ತಾ ಇದೀರ ಅಂತ ಅನ್ಸುತ್ತಾ ಅಂತ?
ಯಡಿಯೂರಪ್ಪನವ್ರ ಮಗ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ. ಯಾರು ಏನೇ ನೋಡ್ರಿ, ಬೆಳೀತಾ ಇರ್ತಕ್ಕಂಥ ವ್ಯಕ್ತಿಗೆ ಈ ರೀತಿ ಸವಾಲುಗಳು ಬರ್ತಕ್ಕಂಥದ್ದು ಸಹಜ. ಆದರೆ ಎಲ್ಲವನ್ನು ಕೂಡ ಸಮಾಧಾನದಿಂದ ಸ್ವೀಕಾರ ಮಾಡಬೇಕಾಗ್ತದೆ. ಅದನ್ನು ಮಾಡ್ತಾ ಇದ್ದೇನೆ.
ಅಲ್ಲ, ನೀವೀಗ ದಾದಾ, ನೀವಿಷ್ಟು ಸಾಫ್ಟ್ ಆಗಿರೋದೇ ಜಾಸ್ತಿ ಟೀಕೆಗಳಿಗೆ ಕಾರಣ ಆಗ್ತಾ ಇದೆ.
ಅಲ್ಲ, ವಯಸ್ಸಿನಲ್ಲಿ ಚಿಕ್ಕವರು ಅಂತನಾ?
ನೀವಿಷ್ಟು ಸಾಫ್ಟ್ ಆಗಿರೋದೇ ಜಾಸ್ತಿ ಟೀಕೆಗಳಿಗೆ ಟೀಕೆ ಆಗ್ತಾ ಇದೆ.
ಯುದ್ಧಕ್ಕೆ ರೆಡಿ ಇಲ್ಲ ಅಂತ ಯುದ್ಧಕ್ಕೆ ರೆಡಿ ಆಗ್ತಾ ಇದಾರೆ.
ಪದೇ ಪದೇ ನಿಮ್ಮನ್ನೇ ಟೀಕೆ ಮಾಡ್ತಾ
ತಾವು ಇಲ್ಲಿ ಸಂಧಾನದ ಮಾತಾಡ್ತೀವಿ
ರೇ, ನಾ ಯುದ್ಧ ಮಾಡ್ತಕ್ಕಂಥ ಸಂದರ್ಭ ಎಲ್ಲಿ ಬಂದಿದೆ?
ಅಲ್ಲ, ಯುದ್ಧ ಆಹ್ವಾನ ಕೊಟ್ಟಿದಾರಲ್ಲ ಯುದ್ಧಕ್ಕೆ ಸಿದ್ಧ ಅಂತ.
ರಾಜ್ಯದ ಅಧ್ಯಕ್ಷ ನಾನು ಎಲ್ಲ. ಸುಧಾಕರ್ ಅವರು ನಾನು ತಿದ್ಕೋಬೇಕು ಅಂತೇಳಿ ತಮ್ಮ ಅಭಿಪ್ರಾಯನ ಕೊಟ್ಟಿದ್ದಾರೆ. ಚುನಾವಣೆ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ನಾನು ಕೂಡ ಸಮಯವನ್ನು ಪಡೆದುಕೊಂಡು ಅವ್ರನ್ನೂ ಕೂಡ ಭೇಟಿ ಮಾಡ್ತೇನೆ. ಅವರ ಏನು ಅವ್ರೇನು ಸಲಹೆಗಳಿದೆ ಅದನ್ನು ಕೂಡ ಸ್ವೀಕಾರ ಮಾಡ್ತೇನೆ.
ಬಹಳ ಜನ ಆಸೆಯಲ್ಲಿದ್ದಾರೆ ತಾವು ಬದಲಾಗ್ತೀರಾ ಅಂತ. ನಿಮ್ಮ ಪಾರ್ಟಿಲಿ ರಾಜ್ಯಾಧ್ಯಕ್ಷ ಬದಲಾಗ್ತಾರೆ ಅನ್ನುವಂತ ಆಸೆ ಬಹಳ.
ಇದೆಲ್ಲವೂ ಕೂಡ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಮಂಡಲ ಅಧ್ಯಕ್ಷರಿಗೆ ಏನು ಪ್ರಕ್ರಿಯೆ ನಡೀತದೆ, ಜಿಲ್ಲೆಯ ಅಧ್ಯಕ್ಷರಿಗೆ ಏನು ಚುನಾವಣೆ ಪ್ರಕ್ರಿಯೆ ನಡೀತದೆ, ಅದು ರಾಜ್ಯದ ಅಧ್ಯಕ್ಷರಿಗೂ ಅದೇ ಪ್ರಕ್ರಿಯೆ ನಡೀತದೆ, ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆನೂ ಅದೇ ರೀತಿ ಇರ್ತದೆ. ಹಾಗಾಗಿ ಏನೇ ಬಂದರೂ ಕೂಡ ಅದನ್ನು ಎದುರಿಸ್ಬೇಕಾಗ್ತದೆ.
ಸರ್, ಪದೇ ಪದೇ ಸರ್, ಪದೇ
ಪಕ್ಷದಲ್ಲಿ ಯಾಕೆ ಸರ್
Thank you, thank you,
sir sir
ಇಷ್ಟು, ಅಲ್ಲ,
ಧನ್ಯವಾದ.
sir sir ಒಂದ್ ನಿಮಿಷ ಸರ್, ಪದೇ ಪದೇ ಕೇಳಿ ಬರ್ತಾ ಇರುವಂತ ಮಾತು ಅಂತ ಹೇಳಿದ್ರೆ ತಮ್ಮ ವಯಸ್ಸಲ್ಲಿ ಕಿರಿಯವರು, ಅನುಭವ ಏನಿದೆ ಅವ್ರಿಗೆ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ ನಿಮ್ಮ ಪಕ್ಷದವರಿಂದ.
ಯಾಕೆ ಇಷ್ಟು ಬೇಗುದಿ? ಏನಾಗ್ತಾ ಇದೆ ಅಂತ ಸರ್ ಪಕ್ಷದಲ್ಲಿ ಏನಾಗ್ತಾ ಇದೆ ಅಂತ?
ಈಗ ಎಲ್ಲರಿಂದ ನಾನು ಅನುಭವ ಪಡೆದುಕೊಳ್ತಾ ಇದ್ದೀನಲ್ಲ.
ಅಲ್ಲ, ಅವ್ರು ಹೇಳ್ತಿರೋದು ಅದನ್ನೇ, Yediyurappa ಅವ್ರ ಮಗ ಅಷ್ಟೇ, ಬಟ್ ನಾಯಕತ್ವದ ಗುಣ ಇಲ್ಲ ಅಂತಾರೆ.
Thank you, thank you, thank you.